ಅಮಿತ್ ಶಾ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಈ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ದೇಶದ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು ಇವತ್ತು ಬಹುಸಂಖ್ಯಾತರು ಅವರ ಅಭಿಮಾನಿಗಳಾಗಿದ್ದಾರೆ. ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವಿಜಯಪುರದಿಂದ ಇವತ್ತು ಪ್ರತಿಭಟನೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡೋದ್ರ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ಒಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ವಿಜಯಪುರ ನಗರದ ಜನಪ್ರಿಯ ಕಾಂಗ್ರೆಸ್ ಮುಖಂಡರು, ಪಿಸಿಸಿ ಸದಸ್ಯರಾಗಿರ್ತಕ್ಕಂಥ
ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು SC ST ಅಧ್ಯಕ್ಷರು ಮತ್ತೆಲ್ಲ ನಮ್ಮ ಕಾಂಗ್ರೆಸ್ ಎಲ್ಲ ಪಕ್ಷದ ಅಧ್ಯಕ್ಷರುಗಳು ಮತ್ತೆಲ್ಲ ನಮ್ಮ ಕಾರ್ಯಕರ್ತರು ನಾವು ಕೂಡಿ ನಾವು ಗೃಹ ಮಂತ್ರಿ ಅಮಿತ್ ಶಾ ಅವರು ಅವಮಾನಕ್ಕೆ ಹೇಳಿಕೆ ಅದು ಖಂಡಿಸಿ ನಾವು ಇವತ್ತ DC ಸಾಹೇಬ್ರಿಗೆ ಮನವಿ ಕೊಡ್ಲಾಕ್ ಬಂದೀವಿ. ಯಾಕಂದ್ರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ನೀವು 7 ಸರ್ತಿ ತೆಗಿತೀರಿ, ಯಾಕೆ ತೆಗಿತೀರಿ, ನೀವು ದೇವರ ಹೆಸರು ತಗೋರಿ ಅಂತ ಹೇಳ್ತಾರೆ. ಇದು ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಭಗವಂತಕ್ಕಿಂತ ಹೆಚ್ಚದಾರ. ಅವರು ಸಂವಿಧಾನ ಬರ್ದಾರ. ಈ ಎಲ್ಲಾ ಜಾತಿಗೆ ಅನುಕೂಲ ಆಗ್ಲಿ ಅಂತ ಸಂವಿಧಾನ ಬರ್ದಾರ. ಅವ್ರಿಗೆ ಹಿಂಗ ಅವಕನ್ನ ಹೇಳುದು ತೆಪ್ಪ. ಇವರು ರಾಜೀನಾಮೆ ಕೊಡಬೇಕು ಗೃಹ ಮಂತ್ರಿ ಅವರು. ಇಲ್ಲಿಕಂದ್ರ ದೇಶಾಂತದಲ್ಲಿ ಎಲ್ಲಾರು ಹೋರಾಟ ಮಾಡ್ತಾರ, ಹೋರಾಟ ನಡ್ತೈತಿ. ನೀವು ದೇಶ ಮುಂದೆ ಕ್ಷಮಾ ಕೇಳಬೇಕು. ಬಿಜೆಪಿಲಿಂದ ಫಸ್ಟ್ ನೀವು ರಾಜೀನಾಮೆ ಕೊಡಬೇಕು ನಿಮ್ ಸಚಿವ ಸ್ಥಾನದಿಂದ. ಇದು ಬಿಜೆಪಿ ಅವರು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಮಾಡ್ಕೋತೀಗ ಸಂವಿಧಾನ ಬರ್ದವ್ರು ಅಂಬೇಡ್ಕರ್ ಸಾಹೇಬ್ರಿಗೆ ಅವಮಾನ ಮಾಡ್ಲಾಕತ್ತಾರ. ಅವಮಾನ ಮಾಡೋದಷ್ಟೇ ಇಲ್ಲ, ಅವ್ರು ಹೇಳ್ತಾರೆ ನೀವು ಅವ್ರದ್ದು ಯಾಕೆ ಹೆಸರು ತಗೋತೀರಂತ. ನಿಮ್ಗೆ ಇದನ್ನು ಗೊತ್ತಿಲ್ಲ, ಸಂವಿಧಾನ ಬರ್ದವ್ರು ಅವ್ರು ಅದಾರ. ಅವ್ರ ಬರ್ದಿರ್ ಸಂವಿಧಾನದೊಳಗೆ ನೀವು ಮಂತ್ರಿ ಆಗಿರಿ, ಮಿನಿಸ್ಟರ್ ಆಗಿರಿ, PM ಆಗಿರಿ, ಅವ್ರಿಗೆ ನಿಮ್ಗೆ ಎಷ್ಟು ಗೊತ್ತಿಲ್ಲ ಅವ್ರ ಹೆಸರು ಹೇಳಕ್ಕ. ನೀವು ಏನೋ ಮಾಡ್ರಿ, ರಾಜೀನಾಮೆ ಕೊಡ್ರಿ, ಇಲ್ಲಿಕಂದ್ರ ನೀವು ಎಲ್ಲಾ ದೇಶ ಮುಂದೆ ಕ್ಷಮಾ ಕೇಳ್ರಿ. ನಮಸ್ಕಾರ.
ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಅವರು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಲೋಣಿಯವರ ನೇತೃತ್ವದಲ್ಲಿ, ನಾಯಕರಂತಹ ಮುಷ್ರಿಫರ ನೇತೃತ್ವದಲ್ಲಿ, SC ST ಘಟಕ ಅಧ್ಯಕ್ಷರಂತಹ ಗಬ್ಬೇವಾಡಿಯವರ ನೇತೃತ್ವದಲ್ಲಿ, ಸಮಸ್ತ ಮುಖಂಡ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತು, ಇವತ್ತಿನ ಕಾಲಘಟ್ಟದಲ್ಲಿ ಇಡೀ ಜಗತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವನಾಯಕ, ವಿಶ್ವ ಮಾನವ ಅಂತ ಒಪ್ಕೊಂಡಂತಹ ಕಾಲಘಟ್ಟದಲ್ಲಿ ಮೊನ್ನೆಯ ದಿನ ಈ ದೇಶದ ಗೃಹ ಸಚಿವರು ಸಂವಿಧಾನದ ಪ್ರದತ್ತವಾದ ಅಧಿಕಾರದಲ್ಲಿದ್ದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಭಿಕ್ಷೆಯಲ್ಲಿ ಅಧಿಕಾರ ನಡೆಸ್ತಾ ಇರೋಂಥವ್ರು ಅಮಿತ್ ಶಾ ಅವರು ಮಾತಾಡ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಒಂದು ಪ್ಯಾಷನ್ ಆಗಿದೆ ಅಂತ. ಹೌದಪ್ಪ, ನಮ್ಮ ಪ್ಯಾಷನ್ ಆಗಿದೆ. ಯಾಕಂದ್ರೆ ಅಂಬೇಡ್ಕರ್ ಅಂದ್ರೆ ನಮ್ಮ ಜೀವನ, ಅಂಬೇಡ್ಕರ್ ನಮ್ಮ ರಕ್ತ, ಅಂಬೇಡ್ಕರ್ ನಮ್ಮ ಜೀವನ, ನಮ್ಮ ಜೀವ, ಅಂಬೇಡ್ಕರ್ ನಮ್ಮ ಬದುಕು, ನಮ್ಮ ಬಾಳು. ಅಂಬೇಡ್ಕರ್ ಏಳಲ್ಲ, ಜೀವನ ಬತ್ತ ಲಕ್ಷ ಲಕ್ಷ ನಾವು ಅವರನ್ನ ಹೆಸರನ್ನ ಪಠಣ ಮಾಡ್ತೇವೆ. ನಿನಗೇನಪ್ಪ ನೋವು? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ, ನೀವು ಮರಿಬಾರ್ದು. ಒಂದು ವೇಳೆ ನೀವು ಅಂದುಕೊಂಡಂತಹ ಸಂವಿಧಾನವನ್ನು ನೀವು ಬಯಸಿದ್ದಾದ್ರೆ ನಿಮ್ಮ ಪ್ರಧಾನಮಂತ್ರಿ ಕೂಡ ಪ್ರಧಾನಮಂತ್ರಿ ಜಾಗದಲ್ಲಿ ಕೂರ್ತಿದ್ದಿಲ್ಲ ಅನ್ನೋದನ್ನ ತಾವು ಮನಗೊಂಡ್ಬೇಕಾಗ್ತದೆ, ಅರ್ಥ ಮಾಡ್ಕೋಬೇಕಾಗಿದೆ, ಅರ್ಥೈಸ್ಕೋಬೇಕಾಗಿದೆ. ಸುಖ ಸುಮ್ಮನೆ ದಲಿತರ ಮೇಲೆ ಪ್ರೀತಿ ತೋರಿಸುವಂತಹ ಮೊಸಳೆ ಕಣ್ಣೀರು ಬೇಕಾಗಿಲ್ಲ, ನಿಮ್ಮ ದಯಾಭಿಕ್ಷೆ ಬೇಕಾಗಿಲ್ಲ. ಬಾಬಾ ಸಾಹೇಬ್ ಅಂದ್ರೆ ನಮ್ಮ ಹಕ್ಕು, ಸಂವಿಧಾನ ಅಂದ್ರೆ ನಮ್ಮ ಹಕ್ಕು, ಅದ್ರ ಮೇಲೆ ಬದುಕ್ತಾ ಇದ್ದೇವೆ. ನೀವು ಬದುಕೋದನ್ನ ಕಲೀರಿ ಅಂತ ಹೇಳಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಿಮ್ಮ ಹುನ್ನಾರ ನಮಗೆ ಗೊತ್ತು, ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇರೋ ನೀವು, ಬಾಬಾ ಸಾಹೇಬ್ ಕೊಟ್ಟಂತಹ ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇರೋಂಥ ನೀವು ಇವತ್ತು ಬಾಬಾ ಸಾಹೇಬರ ಹೆಸರಂತ ಅದಕ್ಕೆ ಪ್ಯಾಷನ್ ಐತಿರಲ್ಲ, ಹೌದು, ಅದು ನಮ್ಮ ಪ್ಯಾಷನ್ ಹೌದು, ಫ್ಯಾಷನ್ ಹೌದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟೊಂದು ಹಗುರವಾಗಿ ಮಾತಾಡಬೇಡಿ, ಬಾಬಾ ಸಾಹೇಬರ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡಬೇಡಿ. ಇನ್ನು ಮೇಲೆ ಏನಾದ್ರು ಮಾತಾಡಿದ್ರೆ ನಮ್ಮ ದಲಿತ ಹುಲಿಗಳು ಅಟ್ಟ ಆಡಿಸ್ಕೊಂಡು ಬೇಟೆ ಆಡ್ಬೇಕಾಗ್ತದೆ. ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏನೇ ತಿಳ್ಕೊಂಡಿದ್ರೆ ಈ ನೆಲದ ಈ ಜಲದ ಮಕ್ಕಳು ನಾವು, ಈ ನೆಲದಿಂದ ಹುಟ್ಟಿದವರು ನಾವು, ಬೇರೆ ಬಂದಂತಹ ವಲಸಿಗರು ನಾವಲ್ಲ. ಈ ಭೂಮಿ ಮೇಲೆ ನಮ್ಮ ಹಕ್ಕಿದೆ, ಈ ನೆಲದ ಒಡೆಯರು ನಾವು, ಸಂವಿಧಾನ ನಮ್ಮದು, ಬಾಬಾ ಸಾಹೇಬರು ನಮ್ಮವರು. ಇದು ನೀವು ಅರ್ಥ ಮಾಡ್ಕೊಳ್ಳಿ. ಸುಖ ಸುಮ್ಮನೆ ಇನ್ನೊಂದು ಬಾರಿ ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಮಾತನ್ನ ಮಾತಾಡಿದೆ ಆದ್ರೆ ಹಗುರವಾಗಿ ಮಾತಾಡಿದ್ದೆ ಆದರೆ ಆಗುವಂತಹ ಪರಿಣಾಮಕ್ಕೆ ಅದಕ್ಕೆ ನೀವೇ ಜವಾಬ್ದಾರಿ ಅಂತ ಸಮಸ್ತ ದೇಶವಾಸಿಗಳು, ಸಮಸ್ತ ದಲಿತರ ಪರವಾಗಿ, ಹಿಂದುಳಿದರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ನಿಮ್ಗೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ. ಸಾಕು ನಿಮ್ಮ ಬೂಟಾಟಿಕೆ, ಬಂಡಾಟ. ಎಷ್ಟು ದಿನ ಬೇರೆ ಬೇರೆ ಧರ್ಮಗಳ ಬೆಂಕಿ ಹಚ್ಚಿ ಸಾಕಾಯ್ತು. ದಲಿತರು ಇವತ್ತು ಒಗ್ಗೂಡ್ತಾ ಇದ್ದಾರೆ, ದಲಿತರ ಶಕ್ತಿ ಹೆಚ್ಚಾಗ್ತಾ ಇದೆ. ದಲಿತರ ಒಡೆಯುವಂತ ಹುನ್ನಾರ ಮಾಡಿ ಮತ್ತೆ 1947ಕ್ಕೆ ಮುಂಚೆ ಯಾವ ರೀತಿ ಪರಿಸ್ಥಿತಿ ದಲಿತರು ಬದುಕ್ತಾ ಇದ್ರು ಅದಕ್ಕೆ ತಾವು ತಳ್ಳುವಂತ ಹುನ್ನಾರಕ್ಕೆ ನೀವು ಕೈ ಹಾಕ್ತಾ ಇದ್ರ. ಬಹಳ ಎಚ್ಚರದಿಂದಿರಿ.
ಅಂಬೇಡ್ಕರ್ ಅನ್ನೋದೇ ನಾವು ಪ್ರತಿನಿತ್ಯ ಒಂದು 110 ಸಲ ದೇವ್ರ ಜಪ ಮಾಡಿದ್ರೆ ಪುಣ್ಯ ಬರ್ತಿತ್ತ. ಇವತ್ತು ನಾವು ನೆನಪಿಸ್ಕೋಬೇಕಾಗ್ತದ. ಮನುವಾದಿಗಳು ಹಿಂದೆ ಏನಪ್ಪಾ ಅಂದ್ರೆ ಎಲ್ಲರಿಗೂ ದಲಿತರನ್ನ ಯಾವ ಮಟ್ಟದಲ್ಲಿ ಇಟ್ಟಿದ್ರು, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಇಟ್ಟಿದ್ರು. ಹೆಣ್ಣು ಮಕ್ಕಳು ನಾಲ್ಕು ಗೋಡೆ ಮಧ್ಯೆ ಬದುಕಬೇಕು, ಯಾರು ಹೊರಗೆ ಬರಬಾರದು. ಇವತ್ತು ದಿವಸ ನೋಡ್ತಾ ಇದೀವಿ, ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಸರಿ ಸಮಾನರಾಗಿ ಇವತ್ತಿಲ್ಲಿ ನಿಂತಿದ್ದಾರೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದೀನಿ. ಯಾಕಪ್ಪ ಅಂದ್ರ ಸದನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳಿಗಾಗಿ ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ತಂದು ಇವತ್ತು ಹೆಣ್ಣು ಮಕ್ಕಳಿಗೆ ಕೂಡ ಸರಿ ಸಮಾನವಾದಂತ ನೀತಿ ಮತ್ತು ಅವರಿಗೆ ಸರಿ ಸಮಾನವಾದ ಹಕ್ಕು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಲಿತರ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು, ಶಿಕ್ಷಣ ಇರ್ಲಿಲ್ಲ, ಬದುಕಿರ್ಲಿಲ್ಲ. ಅವರಿಗೆ ಮಾತಾಡ್ತಿದ್ದಾರೆ ಅಂದ್ರೆ ಅವರಿಗೆ ನಾವು ಧಿಕ್ಕಾರವನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ದಲಿತರಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ದಲಿತರು. ಇದೊಂದು ಮಾತು ಹೇಳ್ತೀನಿ, ಯಾಕಪ್ಪ ಅಂದ್ರೆ ದಲಿತರು ಅಷ್ಟೇ ಅಲ್ಲ, ಎಲ್ಲಾ ವರ್ಗದವರಿಗೂ ಬೇಕಾದಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೇವಲ ದಲಿತರಿಗೆ ಮಾತ್ರವಲ್ಲ, ಎಲ್ಲಾ ವರ್ಗಕ್ಕೂ ಕೂಡ ನ್ಯಾಯವನ್ನು ಕೊಟ್ಟದ್ದು. ಗಿಡ ಸಹಿತ ಗಿಡಕ್ಕೆ ಕಡಿಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಅದಾವು. ಯಾರೇ ಕಡಿದ್ರಾಗಿಂದಾಗ ಅರೆಸ್ಟ್ ಆಯ್ತ್ರಿ. ಅಂತ ಒಬ್ಬ ಮಹಾನ್ ನಾಯಕರ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ಯೋಗ್ಯತೆ ಬೇಕು. ಇವತ್ತು ದಿವಸ ನೋಡ್ತಾ ಇದೀವಿ, ಬಿಜೆಪಿಯ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಎಲ್ಲಿ ಇದು ಬೆಳಗಾವಿ ಅಧಿವೇಶನದಲ್ಲಿ ಏನಪ್ಪಾ ಅಂದ್ರ ಒಬ್ಬ ಹೆಣ್ಣು ಮಗಳ ಬಗ್ಗೆ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿ ಇದ್ದುಕೊಂಡು ಹೇಳಬಾರದ ಶಬ್ದವನ್ನು ಹೇಳಿದಾರೆ. ಇವರ ಏನು ವಿಚಾರಗಳು ಹೆಂಗದಾವ ಇಲ್ಲೇ ತಿಳ್ಕೊಬೇಕು, ಅವರ ಮನಸ್ಥಿತಿ ಹೆಂಗದ ನಾವು ತಿಳ್ಕೊಬೇಕಾಗ್ತದ. ಯಾಕಪ್ಪ ಅಂದ್ರೆ ಹೆಣ್ಣು ಮಕ್ಕಳನ್ನ ದೇವರ ಸ್ಥಾನದಲ್ಲಿ, ಹೆಣ್ಣು ಮಕ್ಕಳನ್ನ ಒಂದು ಗೌರವಯುತ ಸ್ಥಾನದಲ್ಲಿ ನೋಡ್ತಕ್ಕಂತ ಈ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಇವತ್ತು ಸಂಸ್ಕೃತಿ ಅಂತ ಯಾವತ್ತು ಬೊಗಳೆ ಬಿಡ್ತಕ್ಕಂತ ಬಿಜೆಪಿಗರು ಏನಪ್ಪಾ ಅಂದ್ರೆ ಹೆಣ್ಣು ಮಗಳನ್ನ ಸಂಸತ್ನಲ್ಲಿ, ಸದನದಲ್ಲಿ ಏನಪ್ಪಾ ಅಂದ್ರೆ ಅವಮಾನ ಮಾಡ್ತಾರಪ್ಪ ಅಂದ್ರೆ ಇವರಿಗೆ ಯಾವ ಒಂದು ನೈತಿಕತೆ ಇದೆ ಇವತ್ತು ಈ ಜನರ ಬಗ್ಗೆ ಮಾತನಾಡಲಿಕ್ಕೆ? ಇವತ್ತು ನಾವೆಲ್ಲ ಇವತ್ತು ಒಟ್ಟಾಗಿದ್ದೇವೆ, ದಲಿತರು, ಹಿಂದುಳಿದ ವರ್ಗದವರು, ಎಲ್ಲಾ ವರ್ಗದವರು ಒಟ್ಟಾಗಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಕ್ಕೆ ಯಾವತ್ತಾದ್ರೂ ಬಂದ್ರೆ ಇಡೀ ದೇಶವನ್ನೇ ನಾವೇನಪ್ಪಾ ಅಂದ್ರೆ ದೇಶದಾದ್ಯಂತ ಹೋರಾಟವನ್ನ ಮಾಡ್ತೇವೆ. ಬಿಜೆಪಿ ಸರ್ಕಾರ ಆಲ್ರೆಡಿ ಈಗ ಮೆತ್ತಗಾಗಿದೆ. ಯಾಕಪ್ಪ ಅಂತಂದ್ರ ಅವ್ರಿಗೆ ಅರಿವಿದೆ. ಇವತ್ತು ನೋಡ್ತಾ ಇದ್ದೇವೆ ನಾವು, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರಪ್ಪ ಅಂದ್ರ ನಾವು 400 ಗೆಲ್ತೀವಿ ಅಂತ ಹೇಳ್ತಿದ್ರು. ಪರಿಸ್ಥಿತಿ ಏನಾಯ್ತು? ಇವತ್ತು 400 ಗೆದ್ದಿದ್ರು ಅಂತಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಬೇಕಂತಕ್ಕಂಥ ವಿಚಾರದಲ್ಲಿದ್ರು. ನಾವೆಲ್ಲ ವಿಚಾರ ಮಾಡಬೇಕು, ಇವತ್ತು ನಾವೆಲ್ಲ ಬದುಕ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಂತ ಸಂವಿಧಾನದಲ್ಲಿ. ಆದ್ರಿಂದ ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದರೂ ಚ್ಯುತಿ ಬರ್ತಕ್ಕಂಥ ವಿಚಾರಗಳು ಬಂದಂತೆ ಆದಲ್ಲಿ ಇಡೀ ರಾಜ್ಯದಂತ, ಇಡೀ ದೇಶದಂತ ನಾವು ಅವ್ರ ಪರವಾಗಿ ನಿಲ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತನಾಡ.
ಸಚಿವ ಸಂಪುಟ ವಿಸ್ತರಣೆ ಇದರಡಿಯಲ್ಲಿ ಅವರು ಕೇಂದ್ರದ ಗೃಹ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದು ಒಂದೇ, ತಾವುಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ಅವಮಾನ ಮಾಡುವುದು ಒಂದೇ. ಇಂಥ ಒಂದು ಕೆಟ್ಟ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಆಗಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದಂಥ ಗೃಹ ಸಚಿವ ಅಮಿತ್ ಶಾ ಅವರಾಗಿರ್ಬೋದು, ಈ ದೇಶದ ಜನರಿಗೆ ಒಂದು ನಾಚಿಕೆ ಬರುವಂಥ ಮಾತನ್ನು ಮಾತನಾಡಿದ್ದಾರೆ. ಇವತ್ತು ಈ ದೇಶದ ಸಮಸ್ತ ಜನರು ನಾವು ಖಂಡಿಸ್ತಾ ಇದ್ದೇವೆ. ನೀನು ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಗೃಹ ಸಚಿವರು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು.
ಮಾತನಾಡಿದ್ದನ್ನು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ.
ಸರ್, ಸ್ವಲ್ಪ ಈ ಸೈಡ್. ಸರ್, ಆ ಸೈಡ್ ಬರ್ತಾರೆ.
ಆ ಸೈಡ್, ಈ ಸೈಡ್.
ಸರ್, ಆ ಸೈಡ್.
ಸರ್, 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 ಸ್ವಲ್ಪ ಸೈಡ್, ಸೈಡ್. ಓ, sir, sir.
Right sir, right.